ಭಾರತೀಯರಿಗೆ, ಕರ್ನಾಟಕ ರಾಜ್ಯದ ಸನಾತನ ಹಿಂದೂ ಧರ್ಮದ ಜನತೆಗೆ ಸಂಕ್ರಾಂತಿ ಹಬ್ಬದ ಹಾಗೂ ಮುಖ್ಯವಾಗಿ ಇದು ಭೋಗಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಈ ದಿನ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ತೊಂಡಳ್ಳಿ ಗ್ರಾಮದಲ್ಲಿ ಈ ಒಂದು ಸುಂದರವಾದಂತಹ ಒಂದು ಭೋಗಿ ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಭೋಗಿ ಹಬ್ಬನ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಒಂದಷ್ಟು ಮನೇಲಿರುವಂಥ ಒಂದು ಹಳೆ ಐಟಮ್ಸ್ನ ತೊಗೊಬಂದು ಸುಟ್ಟಾಕಿ ಮತ್ತೆ ನಾವು ಪಾತ್ರೆಯಲ್ಲಿ ಅವರೆಕಾಯಿನ ನಾವು ಬೇಯಿಸಿ, ಕಡಲೆಕಾಯಿನ ನೀರಲ್ಲಿ ಹಾಕಿ ಬೇಯಿಸಿ ನಾವು ತಿಂದಿರುವಂಥ ಉದಾಹರಣೆ ಇದೆ. ಆದರೆ ಈ ದಿನ ನಿಜವಾದಂತಹ ಭೋಗಿ ಹಬ್ಬ ಅಂತಂದರೆ ಅವರೆಕಾಯಿನ ಯಾವ ಥರ ಯಾವ ರೀತಿಯಲ್ಲಿ ನಾವು ತಿನ್ನಬೇಕಾಗುತ್ತೆ ಅನ್ನೋದನ್ನು ನಮ್ಮ ಬಜರಂಗ ದಳ ಚಲಪತಿ ಸರ್ ಅವರು ತೋರಿಸ್ಕೊಟ್ಟಿದ್ದಾರೆ. ಇವತ್ತು ನಮ್ಮ ನಂಗ್ಲಿ ಗ್ರಾಮದ ತೊಂಡಳ್ಳಿ ಗ್ರಾಮದಲ್ಲಿ ನಮ್ಮ BJP ಅಧ್ಯಕ್ಷರಾದಂತಹ, ಗ್ರಾಮಾಂತರ ಅಧ್ಯಕ್ಷರಾದಂಥ ಸೂರ್ಯವರು ಅವರ ತೋಟದಲ್ಲಿ ಈ ಒಂದು ಕಾರ್ಯಕ್ರಮನ ನಾವು ಮಾಡಿ ಈ ಒಂದು ಸಂಕ್ರಾಂತಿ ಹಬ್ಬನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಜಯಪ್ಪಣ್ಣವರು, ನಮ್ಮ ಅಪ್ಪಾಜಿಗೌಡರು, ನಮ್ಮ ಚರಣ್ ಅವರು, ನಮ್ಮ ಹರೀಶ್ ಅವರು, ಇನ್ನು ನಮ್ಮ ಸೂರ್ಯ ಅವರು, ಇನ್ನು ಮುಂತಾದ ಇನ್ನೊಂದಷ್ಟು ಸ್ನೇಹಿತರೆಲ್ಲರೂ ಇದ್ದಾರೆ ಇಲ್ಲಿ. ಈ ದಿನ ತುಂಬ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆ ಅಂತಂದರೆ ನಾನು ಇವತ್ತು MULBAGAL ಬಂದಂತಹ ಒಂದು ಈ ದಿನ ಈ ಥರ ಒಂದು ಆಚರಣೆ ಮಾಡ್ತೀನಿ, ಸಂಭ್ರಮ ಮಾಡ್ತೀನಿ ಅಂತೇಳಿ ನಾನು ಅಂದ್ಕೊಂಡಿರಲಿಲ್ಲ. ಸಡನ್ನಾಗಿ ಆಕಸ್ಮಿಕವಾಗಿ ಈ ಒಂದು ಭೋಗಿ ಹಬ್ಬನ ಈ ರೀತಿಯಲ್ಲಿ ನಾವು ಈ ಥರ ಒಂದು ಆಚರಣೆ ಮಾಡಿ ಈ ಒಂದು ಅವರೆಕಾಯಿನ ಬೇಯಿಸ್ಕೊಂಡು ತಿಂತಾ ಇರೋದು ತುಂಬ ಖುಷಿ ಕೊಡ್ತಾ ಇದೆ.
ಭೋಗಿ ಹಬ್ಬ ಮತ್ತು ಸಂಕ್ರಾಂತಿ ಹಬ್ಬದ ನಾಡಿನ ಜನರಿಗೆ ಮತ್ತು ನಮ್ಮ ಮುಳಬಾಗಿಲಿನ ಜನರಿಗೆ ಎಲ್ಲರಿಗೂ ಚೆನ್ನಾಗಿ ಭೋಗಿ ಅಂದರೆ ಏನಂದರೆ, ನಾವು ಊರಲ್ಲಿ ಮುಂಚೆ ಅಲ್ಲಿ ಊರುಗಳಲ್ಲಿ ಇದ್ದಾಗ ಊರಲ್ಲಿರೋ ವೇಸ್ಟೇಜು ಎಲ್ಲ ಮನೆಗಳಲ್ಲಿ ಎತ್ಕೊಂಡೋಗಿ ಒಂದು ಕಡೆ ಹಾಕಿ ಊರೆಲ್ಲ ಸೇರಿ ಅಲ್ಲಿ ಏನು ಮಾಡ್ತಾಯಿದ್ರು ಅಂದರೆ ಸುಡಿಸ್ತಾ ಇದ್ರು. ಅದನ್ನೇನು ಮಾಡ್ತಾಯಿದ್ರು ಅಂದರೆ ಹಸುಗಳು ಎತ್ತುಗಳೆಲ್ಲ ರೌಂಡ್ ಅಪ್ ಮಾಡಿಸಿ ಆ ಬೆಂಕಿಯಲ್ಲಿ ಮಾಡಿಸಿ ರೌಂಡ್ ಹೊಡೆದು ಮತ್ತೆ ಊರಿಗೆ ಕರ್ಕೊಬಂದು ಆ ಜಾಗಗಳಲ್ಲಿ ಕಟ್ಟಾಕ್ತಾಯಿದ್ರು. ಅದಕ್ಕೇನಂದರೆ ನಾವು ವರ್ಷ ಪೂರ್ತಿ ಏನಾದರೂ ಕಷ್ಟ ಸುಖ ತಪ್ಪುಗಳು ಏನಾದರೂ ಮಾಡಿರ್ತೀವಿ. ಆ ತಪ್ಪುಗಳು ಏನಾದರೂ ಮನಸ್ಸಲ್ಲಿರೋದು ಕೆಟ್ಟದ್ದು, ನಾವು ಮನೆಗಳಲ್ಲಿ ಕೆಟ್ಟದ್ದು ವಸ್ತುಗಳೇನಿರುತ್ತೋ ಅದನ್ನೆಲ್ಲ ಎತ್ತಿ ಒಂದು ಜಾಗದಲ್ಲಿ ಹಾಕಿ ನಮ್ಮ ಮನಸ್ಸದು ಕೆಟ್ಟದ್ದೆಲ್ಲ ಹೋಗಿ ಹೊಸ ಏನೇ ಆಗಲಿ ಹೊಸದು ನಾವು ಒಳ್ಳೆ ಕೆಲಸಗಳು ಮಾಡಬೇಕು ಇನ್ನು ಮುಂದೆ ಅನ್ನೋ ಒಂದು ಇದರಿಂದ ಭೋಗಿ ಹಬ್ಬ ಕೆಟ್ಟದ್ದೆಲ್ಲ ಹೋಗಿ ಹೊಸದು ಬಂದು ನಾವು ಇನ್ನೂ ವರ್ಷ ಪೂರ್ತಿ ಚೆನ್ನಾಗಿ ಇದಾಗಬೇಕಂತೇಳಿ ಮಾಡ್ತಾ ಇದ್ವಿ. ಮತ್ತು ಆ ಕಾಲದಲ್ಲಿ ಎಷ್ಟೋ ಚೆನ್ನಾಗಿತ್ತು. ಈ ಕಾಲ ಏನಂದರೆ ಪರಿಸ್ಥಿತಿ ಮಕ್ಕಳಿಗೆ ಇವಾಗ ಭೋಗಿ ಹಬ್ಬ ಏನು ಅನ್ನೋದು ಕೂಡ ಗೊತ್ತಿಲ್ಲ ಜಯಣ್ಣ.
ಹೌದು, ನಿಜ.
ಏನಂದ್ರೆ ಇನ್ನೊಂದು ಸಂತೋಷವಾದ ವಿಷಯ ಏನಂದ್ರೆ, ನಮ್ಮಲ್ಲಿ ಊರಿಗೆ ಬಂದು ನಮ್ಮ ಜಯಣ್ಣ ಆಗಲಿ, ಸತೀಶ್ ಆಗಲಿ, ನಮ್ಮ ಶರಣ್ ಆಗಲಿ, ಮತ್ತು ನಮ್ಮ ಅಪ್ಪಾಜಿ ಗೌಡ್ರು ನಮ್ಮ ಗುರುಗಳ ಥರ, ಯಾಕಂದರೆ ಅವರು ಮುಂಚೆಯಿಂದ ಅವ್ರು ನೋಡ್ಕೊಂಡ್ ಬಂದವರು ಎಲ್ಲ ನಮ್ಮ ಜಾಗಕ್ಕೆ ಬಂದು ಈ ಥರ ಹಳೆ ಪದ್ಧತಿಯಲ್ಲಿ ಅದು ನಮ್ಮ ಚಲಪತಿ ಅಣ್ಣ ಅವ್ರ ಮುಖಾಂತರ, ಯಾಕಂದ್ರೆ ಮುಂಚೆನೇ ಚಲಪತಿ ಅಣ್ಣ ಬಂದರು ಮಾತು ಕೊಟ್ಟಿದ್ರು, ಇಲ್ಲ ನಿಮ್ಮ ಈ ಥರ ಎಲ್ಲ ಅವರೆಕಾಯಿ ಎಲ್ಲ ಬೆಳೆಸಿದೀಯಾ, ಎಲ್ಲ ತೊಗರಿ ಬೆಳೆಸಿದೀಯಾ, ಮತ್ತೆ ಬಂದು ಟಮಾಟ ಬೆಳೆಸಿದೀಯಾ, ಮತ್ತೆ ಹುರುಳಿ ಬೆಳೆಸಿದೀಯಾ, ಮತ್ತೆ ಎಲ್ಲ ಒಂದು 10 ವೆರೈಟಿ ಮಾಡಿಸಿದೀಯಾ, ನಿಮ್ಮ ಜಾಗದಲ್ಲಿ ಬಂದು ಮಾಡಬೇಕು, ಎಲ್ಲ ನೀನು ಮಾಡಿರೋ ಎಲ್ಲ ಗೊತ್ತಾಗಬೇಕು, ನೀವು ಒಳ್ಳೆ ಹಬ್ಬ ರೀತಿಯಲ್ಲಿ ಮಾಡೋಣ ಅಂತ ಹೇಳಿದ್ರು. ಅದು ಹಬ್ಬ ರೀತಿಯಲ್ಲ, ಓಲ್ಡ್ 10, 15, 20 ವರ್ಷಕ್ಕೆ ಮುಂಚೆ ಮಾಡೋ ರೀತಿಯಲ್ಲಿ ಮಾಡಿ ಇವಾಗ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಥರ ನಾವು ಮಕ್ಕಳು ಇವಾಗೆಲ್ಲ ಮಾಡ್ಬೇಕಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಭೋಗಿ ಹಬ್ಬದಲ್ಲಿ ಈಗಾಗಲೇ ನಾವು ನಮ್ಮ ಮಿತ್ರರು ಎಲ್ಲ ವಿಷಯಗಳು ಹಂಚಿಕೊಂಡಿದ್ದಾರೆ. ನಿಜವಾಗ್ಲೂ ಕೂಡ ಸಂಕ್ರಾಂತಿ ಹಬ್ಬದ ಮೊದಲನೇ ದಿವಸ ಭೋಗಿ ಹಬ್ಬ. ಈ ಹಬ್ಬದ ಬರೋ ಉದ್ದೇಶ, ಈ ಹಬ್ಬವನ್ನು ಮಾಡೋ ಉದ್ದೇಶ ತುಂಬ ಚೆನ್ನಾಗಿದೆ. ಯಾಕಂತ ಹೇಳಿದ್ರೆ ನಾವು ಹಸುಗಳು ಎತ್ತುಗಳು ಇದ್ದಾಗ ಅವಾಗ ಸ್ವಲ್ಪ ನಮ್ಗೆ ಹುಲ್ಲು ಅದು ಇದು ಸ್ವಲ್ಪ ಕಷ್ಟನೇ. ಯಾಕಂದ್ರೆ ಊರು ತುಂಬ ಎತ್ತುಗಳಿತ್ತು, ಎಲ್ಲಿ ನೋಡಿದ್ರು ಹಸುಗಳು, ಎಲ್ಲಿ ನೋಡಿದ್ರು ಎತ್ತುಗಳು, ಪ್ರತಿಯೊಂದು ಮನೆಯಲ್ಲಿ 4-5 ಹತ್ತುಗಳು, ಹಸುಗಳು, ಕರುಗಳು, ಎತ್ತುಗಳು ಇದ್ವು. ಅವಾಗ ನಮಗೆ ತುಂಬ ಕಷ್ಟ. ಇವಾಗ ಎಲ್ಲಿ ನೋಡಿದ್ರು ಹುಲ್ಲೆ, ಯಾಕಂದರೆ ತಿನ್ನೋದಿಲ್ಲ, ಹಸುಗಳು ಕಡಿಮೆ. ಹಸುಗಳು ಇರ್ಬೋದು, ಆದರೆ ಎತ್ತುಗಳು ಕಡಿಮೆ ಆಗಿದ್ದಾವೆ. ಆದರೂ ಕೂಡ ಈ ಭೋಗಿ ಹಬ್ಬದಲ್ಲಿ ನಮ್ಮ ಅನುಭವ ಏನಂತ ಹೇಳಿದ್ರೆ, ನಾವು ಎತ್ತುಗಳನ್ನ ಚೆನ್ನಾಗಿ ತೊಳೆದು ಆ ಕೊಂಬುಗಳು ಚೆನ್ನಾಗಿ ನೀವು ಇದು ಸಾನು ಹಿಡಿದು ಅದು ಕುಪ್ಪಿಗೆಗಳನ್ನು ಹಾಕಿ ಮತ್ತು ಅದಕ್ಕೆ ಒಳ್ಳೆಯ ವಸ್ತ್ರಗಳನ್ನು ತರಿಸಿ ಅದಕ್ಕೆಲ್ಲ ಕ್ಲೀನಾಗಿ ರೆಡಿ ಮಾಡಿ ಕ್ಲೀನಾಗಿ ಚೆನ್ನಾಗಿ ನಾಲಿಗೆಗೆ ಏನೋ ಈ ಒಂದು ಉಪ್ಪು ಮತ್ತು ಕಾನಕ ಚಕ್ಕ ತಲಗಲ್ಲಿ
ಹೊಂಗೆ ಮರ ಹೋಗ್ಬಿಟ್ಟು ಹೊಂಗೆ ಮರ ಹೊಂಗೆ ಮರ
ಹೊಂಗೆ ಮರದ ಚಕ್ಕೆ ಎರಡು ಒಡೆದು ಚೆನ್ನಾಗಿ ಅದಕ್ಕೇನೋ ಅನ್ನೋ ಐಟಮ್ ದೊಡ್ಡವ್ರು ಹಾಕ್ತಾಯಿದ್ರು. ಅದು ಹಾಕಿದಾಗ ನಾಲಿಗೆ ತಕೊಂಡು ಅದನ್ನು ಚೆನ್ನಾಗಿ ಉಜ್ಜಿ ಅದು ಹೊಟ್ಟೆ ತುಂಬ ರಾತ್ರಿ ಎಲ್ಲ ತಿನ್ನಿಸೋದು.
ಹಸಿಮೆಣ್ಸಿನ್ಕಾಯಿ
ಅಲ್ಲಿ ಇಲ್ಲಿ ರಾತ್ರಿ ನಿದ್ದೆ ಇರಲ್ಲ ನಮಗೆ. ಹುಲ್ಲು ತರಬೇಕು, ಈ ಅವರೆಕಾಯಿ ಎಲ್ಲ ಒಣವಾಗಿ ಬಿಟ್ಟಿರೋದು, ಅದ್ರ ಬಾರಿಗಳೆಲ್ಲ ತಗೊಬರೋದು, ತಗೊಬಂದು ರಾತ್ರಿ ಎಲ್ಲ ತಿನ್ನಿಸ್ಬೇಕು. ಯಾಕಂದರೆ ಬೆಳಗ್ಗೆ ನಮ್ಮ ಎತ್ತು ಏನೋ ಎಲ್ಲರೂ ನೋಡಬೇಕು, ನಮ್ಮ ಎತ್ತು ಹೊಟ್ಟೆ ತುಂಬ ಚೆನ್ನಾಗಿ ಇರಬೇಕು ದಷ್ಟಪುಷ್ಟವಾಗಿ.
ಹೊಟ್ಟೆ ತುಂಬ ಇರಬೇಕಂತ.
ಅದು ಇನ್ನು ಆ ಹಸು ಎತ್ತುಗಳು ನೋಡ್ತಾ ಇದ್ರೆ ಬೇರೆಯವರು ಚೆನ್ನಾಗಿ ತಿನ್ನಿಸಿದಾರಪ್ಪ ಅನ್ಬೇಕು, ನಮಗೆ ನಿದ್ದೆನೂ ಇರಲ್ಲ. ಈ ದಿಕ್ಕಿನಲ್ಲಿ ನಾವು ಇವತ್ತು ಕೂಡ ರೈತರಿಗಾಗಿ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ವಿ. ಭಾರತೀಯ ಕಿಸಾನ್ ಸಂಘ ಆ ದಿಕ್ಕಲ್ಲಿ ಕೆಲಸ ಮಾಡ್ತಾ ಇದೆ. ಹಿಂದುತ್ವದ ಒಂದು ಹಳೇ ಸಾಂಪ್ರದಾಯಿಕವಾಗಿರ್ತಕ್ಕಂಥ ಹಬ್ಬಗಳಲ್ಲಿ ಏನು ಶಕ್ತಿ ಇದೆ ಅನ್ನೋದನ್ನು ತೋರಿಸುವಂಥದ್ದು ಸಾವಯವ ಕೃಷಿ ಬಗ್ಗೆ ಮತ್ತು ಸಾವಯವ ಆಹಾರಗಳನ್ನು ಬೆಳೆಯುವ ಮುಖಾಂತರ ಮತ್ತು ಏನೋ ಹಬ್ಬಗಳಲ್ಲಿ ಯಾವ್ಯಾವ ಪರಂಪರೆ ನಮ್ಮ ಹಿರಿಯರು ಕಾಪಾಡ್ಕೊಂಡು ಬರ್ತಾ ಇದ್ರು ಅದನ್ನೆಲ್ಲ ಮತ್ತೆ ನಾವು ಪುನರ್ ನಿರ್ಮಾಣಕ್ಕೆ ಆದ್ಯತೆ ಸಿಗಬೇಕು, ಅಂತ ಒಂದು ಊಟನೇ ಮಾಡಬೇಕು, ಅಂತ ಶಕ್ತಿಯುತವಾಗಿರ್ತಕ್ಕಂಥ ವಾತಾವರಣನ ನಿರ್ಮಾಣ ಮಾಡಬೇಕು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಅನ್ನೋದೇ ಭಾರತೀಯ ಕಿಸಾನ್ ಸಂಘದ ಸಂಪೂರ್ಣ ಆಲೋಚನೆ. ಅದಕ್ಕಲ್ಲಿ ಗೋಪೂಜಾ ಕಾರ್ಯಕ್ರಮಗಳು ಕೂಡ ನಾವು ಸುಮಾರು ಮಾಡ್ಕೊಂಡು ಬಂದಿದ್ದೀವಿ. ಈಗೂ ಕೂಡ ಆ ಹಬ್ಬದ ಮುಗಿದ ನಂತರ ಆ ಕಾರ್ಯಕ್ರಮಗಳು ಮುಂದುವರಿಸ್ತೀವಿ. ಪ್ರತಿ ದೇವಾಲಯದಲ್ಲೂ ಕೂಡ ಗೋಪೂಜಾ ಕಾರ್ಯಕ್ರಮ ಮಾಡುವ ಮುಖಾಂತರ ಈ ಒಂದು ನಮ್ಮ ಪರಂಪರೆಯನ್ನು Moodala ಮುಳಬಾಗಿಲಿಂದ ಪ್ರಾರಂಭಿಸಿ ಇಡೀ ರಾಜ್ಯ ಮತ್ತು ದೇಶಕ್ಕೆ ಒಳ್ಳೆ ಸಂದೇಶ ಕೊಡಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಇದಂತೂ ಸತ್ಯ ಅಂತ ಈ ಹಬ್ಬದ ದಿವಸ ಈ ಗೋವುಗಳ ಒಂದು ಮಹತ್ವದ ಬಗ್ಗೆ ತುಂಬ ನಮ್ಮ ಮಾತಾಡಲಿಕ್ಕೆ ಸಂತೋಷ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಕಿಸಾನ್ ಸಂಘದ ವತಿಯಿಂದ ಎಲ್ರಿಗೂ ನಾಡಿನ ಮತ್ತು ದೇಶದ ಸಮಸ್ತ ರೈತಾಪಿ ವರ್ಗಗಳಿಗೆ ನಾಡಿನ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಇಂದು ಪುರಾತನ ಕಾಲದಿಂದಲೂ ಹಮ್ಮಿಕೊಂಡು ಬರ್ತಾ ಇರತಕ್ಕಂಥ ಭೋಗಿ ಹಬ್ಬ. ಭೋಗಿ ಹಬ್ಬ ಅಂದರೆ ರೈತರು ಅಷ್ಟೊಂದು ಬಾಂಧವ್ಯ ಇತ್ತು. ಇವತ್ತು ಇದ್ದಂಗಿಲ್ಲ. ಅವತ್ತಿನ ರೈತರು ಅಣ್ಣ ತಮ್ಮಂದರು, ಊರಿನವರು ಎಲ್ಲ ಸೇರಿ ಒಂದು ಕಡೆ ಅವರೆಕಾಯಿ ಬೇಯಿಸಿ ಹಬ್ಬವನ್ನು ಆ ತೋಟದಲ್ಲಿ ಆಚರಿಸ್ತಾಯಿದ್ರು. ಭೋಗಿ ಅಂದರೆ ಒಂದು ನಾವು ಬೆಳೆದಿರೋವಂಥದ್ದು, ಇವರು ಒಂದು ಕಾಂಪಿಟೇಷನ್, ಇವರೊಂದು ದಿವಸ ಅವರೊಂದು ದಿವಸ, ನಮ್ಮ ತೋಟಕ್ಕೆ ಬಾ, ನಿಮ್ಮ ತೋಟಕ್ಕೆ ಬಾ, ಈ ಒಂದು ಬಾಂಧವ್ಯ ಈ ಸನಾತನ ಈ ಹಬ್ಬಗಳಲ್ಲಿ ಅಡಗಿದೆ. ಅದನ್ನು ನಾವು ವೈಜ್ಞಾನಿಕವಾಗಿ ಬೆಳೆದಷ್ಟು ನಾವು ಈ ಹಬ್ಬಗಳನ್ನ ಮರೆಯಬಾರ್ದು. ನಮ್ಮ ಬಾಂಧವ್ಯವನ್ನು, ನಮ್ಮ ಊರಿನ ಒಗ್ಗಟ್ಟನ್ನು ನಾವು ಕಾಪಾಡ್ಕೊಬೇಕು. ಯಾವುದೇ ಒಂದು ಸಂಕ್ರಾಂತಿ ಎಲ್ಲರೂ ಹಸುಗಳು ತೊಳೆದು ಇದು ಮಾಡಿ ಒಗ್ಗಟ್ಟಾಗಿ ಊರಲ್ಲಿ ಒಂದು ನಮ್ಮ ದೇಶೀಯ ಸಂಸ್ಕೃತಿ ಪರಂಪರೆಯನ್ನು ಎತ್ತಿಡಬೇಕು. ನಮ್ಮ ಗ್ರಾಮದ ಸಂಸ್ಕೃತಿ, ದೇಶದ ಸಂಸ್ಕೃತಿ ಅಂದರೆ ಎಲ್ಲೋ ನಾವೆಲ್ಲೋ ಇದಲ್ಲ, ನಮ್ಮ ಗ್ರಾಮದ ಸಂಸ್ಕೃತಿ, ನಮ್ಮ ತಾತ ಮುತ್ತಾತಂದರು, ಅವ್ರ ತಾತ ಅವ್ರ ಮುತ್ತಾತಂದರು, ಇವರೆಲ್ಲ ಅನುಸರಿಸ್ಕೊಂಡು ಬಂದಿರೋಂಥ ಪದ್ಧತಿಗಳು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಾಗಿದೆ. ಆವಾಗ ಒಂದು ಒಗ್ಗಟ್ಟು ಬರ್ತದೆ. ನಮ್ಮ ಊರು, ನಮ್ಮ ಊರು, ನನ್ನ ಜನ ಎಲ್ಲ ನಾವೆಲ್ಲ ಒಂದೇ ಅನ್ನೋ ಒಂದು ಭಾವೈಕ್ಯತೆ ಸಂಕೇತವನ್ನು ಹಬ್ಬಗಳು ಸಾರುತ್ತವೆ. ಈ ಸಂಕ್ರಾಂತಿಯು ತುಂಬ ಅಮೂಲ್ಯವಾದ ಸಂದೇಶವನ್ನು ಕೊಡ್ತದೆ. ನಾವು ಇಷ್ಟು ನಮಗಾಗಿ ದುಡಿಯುವಂಥ ಹಸುಗಳು, ಎತ್ತುಗಳು ಇವುಗಳನ್ನೆಲ್ಲ ಪೂಜೆ ಮಾಡೋಂಥದ್ದು, ಗೋಮಾತಾ ಪೂಜೆ ಅನ್ನೋದು ಯಾವಾಗ ಬಿಡುವಾಗ್ತಲ್ಲ. ಅವತ್ತು ಒಂದು ದಿವಸ, ಒಂದು ವರ್ಷದಲ್ಲಿ ಒಂದು ದಿವಸ ಆದರೂ ನಾವು ತಿಳ್ಕೊಂಡು ಒಂದು ಪೂಜೆ ಮಾಡುವಂಥ ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ಕೊಂಡ್ಬಂದಿದ್ರು. ಇವಾಗೆಲ್ಲ ವೈಜ್ಞಾನಿಕತೆ ಅಡಗಿದೆ. ಎಲ್ಲಿ ಒಂದು ನಾಟಿ ಹಸು, ನಾಟಿ ಹಸುವಿನ ಉತ್ಪನ್ನಗಳನ್ನು ಹೆಚ್ಚು ಜನ ಸೇವಿಸ್ತಾರೋ, ಯಾವ ಮನೆಯಲ್ಲಿ ಸೇವಿಸ್ತಾರೋ ಅಲ್ಲಿ ತುಂಬ ಆರೋಗ್ಯ ಇರ್ತದೆ. ಹಾಸ್ಪಿಟ್ಲಿಗೆ ಹೋಗುವಂಥದ್ದು ನೀವು ಮಾಡ್ಬೋದು, ನೋಡ್ಬೋದು. ಯಾವುದೇ ಹಾಸ್ಪಿಟ್ಲ್ ಕಾಯಿಲೆ ಇರೋದಿಲ್ಲ. ನಾಟಿ ಹಸುವಿನ ಗಂಜಲ, ನಾಟಿ ಹಸುವಿನ ಹಾಲು, ತುಪ್ಪ ಇವೆಲ್ಲ ಸೇವನೆ ಮಾಡೋದ್ರಿಂದ ತುಂಬ ಆರೋಗ್ಯವಂತ ಜೀವನ ನಡೆಸ್ಬೋದು. ಇದು ಒಂದು ಈ ರೀತಿ ಯೋಚನೆ ಮಾಡಬೇಕು, ಈ ರೀತಿ ಚರ್ಚೆಗಳಾಗಬೇಕು. ಯಾಕೆ ನಾವು ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಬೇಕು, ನಾನು ಆರೋಗ್ಯವಂತನಾಗಿರಬೇಕು, ನಮ್ಮ ಕುಟುಂಬ ಆರೋಗ್ಯವಂತ ಆಗಿರಬೇಕು, ನಮ್ಮ ಗ್ರಾಮ ಆರೋಗ್ಯವಂತವಾಗಿರಬೇಕು. ಈ ಸಂಕಲ್ಪಗಳು ಹೆಚ್ಚಾಗಬೇಕು. ಹೆಚ್ಚಿನ ರಾಸಾಯನಿಕ ಮುಕ್ತ ವ್ಯವಸಾಯ, ರಾಸಾಯನಿಕ ಮುಕ್ತ ಆಹಾರ ಉತ್ಪನ್ನಗಳು ಉತ್ಪಾದನೆ ಮಾಡುವ ಮೂಲಕ ಸಮಾಜವನ್ನು ನಾವು ಆರೋಗ್ಯ ದಿಕ್ಕಿದ ಕಡೆಗೆ ಕೊಂಡೊಯ್ಯಬೇಕು. ಒಳ್ಳೆಯ ಯುವ ಸಮಾಜ, ಆರೋಗ್ಯವಂತ ಸಮಾಜ ನಿರ್ಮಾಣ ಆಗಬೇಕು. ಈ ಒಂದು ಹಬ್ಬಗಳನ್ನು ಆಚರಿಸುವ ಮೂಲಕ ಅರಿವು ಆಗಬೇಕು. ಬರೀ ಏನೋ ಮೆರವಣಿಗೆ ಹೋಗೋದು, ಇದು ಮಾಡೋದು, ಕುಣಿದು ಕುಪ್ಪಳಿಸಿ ಇದು ಮಾಡೋಂಥದಕ್ಕಿಂತ ಅರಿವಿನ ಕಾರ್ಯಕ್ರಮಗಳಾಗಬೇಕು. ನಾವು ಹೇಳ್ತಾ ಒಂದು ನಾನು ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.